ಮನರೇಗಾ ಬದಲಿಗೆ ವಿಕಸಿತ ಭಾರತ್ ಗ್ಯಾರಂಟಿ ಫೆಬ್ರವರಿ ಏಳರಂದು ಬಿಜೆಪಿಯಿಂದ ಕಾರ್ಯಾಗಾರ. ಚನ್ನಗಿರಿ: ಮನರೇಗಾ ಯೋಜನೆಯ ಬದಲಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ವಿಕಸಿತ್ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಗ್ರಾಮೀಣ ಯೋಜನೆ ಕುರಿತು ಕಾಂಗ್ರೆಸ್ ಸರ್ಕಾರ ಸುಳ್ಳು ಅಪಪ್ರಚಾರ ನಡೆಸುತ್ತಿದೆ ಎಂದು ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಆರೋಪಿಸಿದರು. ಚನ್ನಗಿರಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸ ಯೋಜನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಫೆಬ್ರವರಿ ಏಳರಂದು ಬಿಜೆಪಿ ವತಿಯಿಂದ ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಹೊಸ ಯೋಜನೆಯಡಿ ಗ್ರಾಮೀಣ ಪ್ರತಿ ಕುಟುಂಬಕ್ಕೆ ನೂರು ದಿನಗಳ ಬದಲಾಗಿ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಖಾತ್ರಿ ನೀಡಲಾಗಿದ್ದು, ದಿನಕೂಲಿ ಮಂಜೂರನ್ನು ರು ನೂರ ಎಪ್ಪತ್ತೈದರಿಂದ ಮುನ್ನೂರ ಎಪ್ಪತ್ತೈದಕ್ಕೆ ಹೆಚ್ಚಿಸಲಾಗಿದೆ ಎಂದರು. ಬಿತ್ತನೆ ಹಾಗೂ ಸುಗ್ಗಿ ಅವಧಿಯಲ್ಲಿ ಅರವತ್ತು ದಿನಗಳ ಕಾಲ ಕಾಮಗಾರಿ ಸ್ಥಗಿತಗೊಳಿಸುವ ಮೂಲಕ ರೈತರಿಗೆ ಕಾರ್ಮಿಕರ ಕೊರತೆ ಆಗದಂತೆ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು. ಗ್ರಾಮೀಣ ರಸ್ತೆಗಳು ಹಾಗೂ ಮೂಲ ಸೌಕರ್ಯ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿದ್ದು, ಬಯೋಮೆಟ್ರಿಕ್, ಜಿಪಿಎಸ್ ಮತ್ತು ಐಎ ಎಐ ತಂತ್ರಜ್ಞಾನ ಮೂಲಕ ಪಾರದರ್ಶಕತೆ ಮತ್ತು ಮೇಲ್ವಿಚಾರಣೆಗೆ ಒತ್ತು ನೀಡಲಾಗಿದೆ. ಮನರೇಗಾದಲ್ಲಿದ್ದ ಲೋಪದೋಷಗಳನ್ನು ಸರಿಪಡಿಸಿರುವುದರಿಂದ ಈ ಯೋಜನೆ ಜನಪ್ರಿಯವಾಗಿದೆ ಎಂದು ಬೂತ್ ಮಟ್ಟದಲ್ಲಿ ಜಾಗೃತಿ ಕಾರ್ಯಕ್ರಮ ನಡೆಸಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ತಾಲೂಕು ಸಮಿತಿ ಅಧ್ಯಕ್ಷ ಕುಮಾರಸ್ವಾಮಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶಶಿಕಲಾ ನಾಗರಾಜ್ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿ Devaraj K Nellihankalu, N K S T V four, Davanagere.
ಅಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಚನ್ನಗಿರಿ ಮಂಡಲದ ಅಧ್ಯಕ್ಷರಾದ ಮಾಜಿ ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದೀರಿ. ಈ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ವ್ಯವಸ್ಥಿತವಾಗಿ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಈ ದೇಶ ಹಿಂದುಳಿದಿತ್ತು. ಅವರು ಅಧಿಕಾರಕ್ಕೆ ಬಂದ ಮೇಲೆ ಯಾವ್ಯಾವ ಅನುಪಯುಕ್ತ ಕಾನೂನುಗಳನ್ನು ಅದನ್ನು ತೆಗೆದು ಬೆಳಗ್ಗೆ ಹತ್ತುವರೆಗೆ ಬಜೆಟ್ ಮಂಡನೆ ಮಾಡಂಗೆ ಮಾಡಿದರು. ಹಿಂಗೆ ಅನೇಕ ಬ್ರಿಟಿಷ್ ಮತ್ತು ಮೊಘಲರ ಕಾನೂನುಗಳನ್ನು ಮತ್ತು ಕಾಂಗ್ರೆಸ್ಸಿನ ವಂಶಾಡಳಿತ ಕಾನೂನುಗಳನ್ನು ತೆಗೆದುಹಾಕಿದ್ರು. ಜನರಿಗೆ ಆಡಳಿತ ನೇರವಾಗಿ ಮುಟ್ಟಬೇಕು, ಎಲ್ಲಿ ಲೂಪ್ ಹೋಲ್ಸ್ ಅದಾವೆ, ಎಲ್ಲಿ ಸೋರಿಕೆ ಆಗ್ತದೆ ಅದು ತಡೆಗಟ್ಟಿ ನೇರವಾಗಿ ಜನರಿಗೆ ತಲುಪುವಾಗ ಆಗಬೇಕು ಅನ್ನೋ ಉದ್ದೇಶದಿಂದ ಏನು ಉದ್ಯೋಗ ಖಾತ್ರಿ ಮನ್ರೇಗಾ ಯೋಜನೆ ಇತ್ತು, ಅದರಲ್ಲಿ ಸಾಕಷ್ಟು ಲಾಕುನಗಳು, ನ್ಯೂನ್ಯತೆಗಳಿದ್ವು.
ಅದನ್ನು ವಿ ಬಿ ಜಿ ರಾಮ್ಜಿ ಎಷ್ಟು ಅರ್ಥಗರ್ಭಿತವಾಗಿ ಹೆಸರಿಟ್ಟಿದ್ದಾರೆ ಅಂದರೆ ವಿಕಸಿತ ಭಾರತ ಅಂತ. ನಮ್ಮ ಭಾರತ ವಿಕಸಿತ ಭಾರತದ ಕಡೆ ನಾವೆಲ್ಲ ದಾಪುಗಾಲು ಇಡ್ತಕ್ಕಂಥ ಈ ಸಂದರ್ಭದಲ್ಲಿ ವಿಕಸಿತ ಭಾರತ, ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು ಅನ್ನೋ ಉದ್ದೇಶದಿಂದ ಭಾಳ ವ್ಯವಸ್ಥಿತವಾಗಿ ಮುಂದಾಲೋಚನೆ ಇಟ್ಕೊಂಡು ತಜ್ಞರ ಜೊತೆಗೆ ಸಲಹೆ ಸಹ ಸಲಹೆ ಸಹಕಾರಗಳು ತಗೊಂಡು ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಆದರೆ ಏನು ಮನ್ರೇಗಾದಲ್ಲಿ ತಪ್ಪುಗಳಿದ್ವು, ಜನರಿಗೆ ಅನ್ಯಾಯ ಆಗ್ತಾ ಇತ್ತು, ಅದಷ್ಟನ್ನು ಸರಿಪಡಿಸಿ ಎಲ್ಲ ರೀತಿಯಲ್ಲೂ ಸಾಧ್ಯವಾದಷ್ಟು ಮಟ್ಟಿಗೆ ಸರಿಪಡಿಸಿ ಒಂದು ಹೊಸ ಯೋಜನೆ ಕೊಟ್ಟಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಮಿತ್ರರು ಇದನ್ನು ಅಪಪ್ರಚಾರ ಮಾಡಿ ಸರ್ಕಾರಿ ಹಣ, ನಮ್ಮ ಕರ್ನಾಟಕ ಸರ್ಕಾರದ ಹಣದಲ್ಲಿ ಅದನ್ನು ಅಪಪ್ರಚಾರಕ್ಕೆ ದುರುಪಯೋಗ ಮಾಡ್ಕೊಂಡಿದ್ದಾರೆ ಕರ್ನಾಟಕ ಸರ್ಕಾರದ ಹಣವನ್ನು. ನೀವೆಲ್ಲ ನೋಡಿದ್ರಿ, ಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಅವರು ಒಂದು ಅಪಪ್ರಚಾರದ ಧಾರಾವಾಹಿಯನ್ನು ಕೊಟ್ಟಿದ್ರು, ಅಪಪ್ರಚಾರದ ಜಾಹೀರಾತನ್ನು ಕೊಟ್ಟಿದ್ರು. ಇದಕ್ಕೆ ನಾವೆಲ್ಲರೂ ಒಂದು ತೀರ್ಮಾನ ಮಾಡಿ ಇಡೀ ದೇಶಾದ್ಯಂತ, ಈಗ ನಾನು ಬರ್ತಾ ಸೋಷಿಯಲ್ ಮೀಡಿಯಾದಾಗ ನೋಡಿದೆ, ಛತ್ತೀಸ್ಗಢದ್ದು ಒಂದು ಫೇಸ್ಬುಕ್ಕಲ್ಲಿ ಬಿಟ್ಟಿದ್ರು, ಮನ್ರೇಗಾ ಏನು, ವಿಕಸಿತ ಭಾರತ ಅಂದರೆ ಏನು ಅಂತ ಛತ್ತೀಸ್ಗಢದ ಬಿ ಜೆ ಪಿ ಕಾರ್ಯಕರ್ತ ಭಾಳ ವ್ಯವಸ್ಥಿತವಾಗಿ ಜನರಿಗೆ ಅರ್ಥವಾಗೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅಂದರೆ ಇಡೀ ದೇಶದಲ್ಲಿ ಅಭಿಯಾನ ಜನರಿಗೆ ಏನು ತಪ್ಪು ತಿಳುವಳಿಕೆ ಇತ್ತು ಅದನ್ನು ಸರಿಪಡಿಸಿ ಈ ಯೋಜನೆಯ ಸದುದ್ದೇಶಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೈಗೊಂಡಿದ್ದೀವಿ. ಅದರ ಫಲಶ್ರುತಿಯಾಗಿ ಇಡೀ ರಾಜ್ಯಾದ್ಯಂತ ಜಿಲ್ಲೆ, ತಾಲೂಕು, ಮಂಡಲ ಮತ್ತು ಬೂತ್ ಮಟ್ಟಕ್ಕೆ ನಾವು ಇಳಿದು ಜನರಿಗೆ ತಿಳಿ ಹೇಳ್ತಕ್ಕಂಥ, ಸದುದ್ದೇಶವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮೊದಲು ಮನ್ರೇಗಾದಲ್ಲಿ ನೂರು ದಿವಸ ಇತ್ತು, ಇವತ್ತು ನೂರ ಇಪ್ಪತ್ತೈದು ದಿವಸ ಕೊಟ್ಟಿದ್ದಾರೆ ನಮ್ಮ ವಿ ಬಿ ಜಿ ರಾಮ್ಜಿ ಯೋಜನೆಯಲ್ಲಿ. ನೂರ ಎಪ್ಪತ್ತೈದು ರೂಪಾಯಿ ಇತ್ತು ಕೂಲಿ ಕಾರ್ಮಿಕರ ಮಿನಿಮಮ್ ಕಾರ್ಮಿಕರ ವೇತನ. ಇವರು ಮುನ್ನೂರು ನಾನ್ನೂರ ಅರವತ್ತು ರೂಪಾಯಿ ಅಲ್ಲ, ನಾನ್ನೂರ ಅರವತ್ತು ಮುನ್ನೂರ ಎಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ. ನೂರ ಎಪ್ಪತ್ತೈದು ರೂಪಾಯಿಯಲ್ಲಿ ಮುನ್ನೂರ ಎಪ್ಪತ್ತೈದು ರೂಪಾಯಿಯಲ್ಲಿ ಕಾರ್ಮಿಕರ ವೇತನ. ಅದ್ರ ಜೊತೆಗೆ ನಮ್ಮ ರೈತಾಪಿ ವರ್ಗನೂ ಕೂಡ ಬೇಜಾರಾಗಬಾರ್ದು. ರೈತಾಪಿ ಕೆಲಸ ವರ್ಷದಲ್ಲಿ ಎರಡು ತಿಂಗಳು ಎಲ್ಲಿ ಇರ್ತದೆ ಅವತ್ತು ಆ ವಿ ಬಿ ಜಿ ರಾಮ್ಜಿ ಯೋಜನೆ ಇರೋದಿಲ್ಲ, ಅದಕ್ಕೆ ಅನುಮತಿ ಕೊಡೋದಿಲ್ಲ ಎರಡು ತಿಂಗಳು. ಆಗ ನಮ್ಮ ಕಾರ್ಮಿಕರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಳ್ಬಹುದು ಅನ್ನೋ ಉದ್ದೇಶದಿಂದ ಆಗ.
ಇವತ್ತು ಅನೇಕ ಬೆಳೆಗಳನ್ನು ಭಾರತೀಯರು ಅಂದರೆ ಗ್ರೋ ಮೋರ್ ಫುಡ್ಡಲ್ಲಿ ನಮಗೇನು ಬರಗಾಲ ಬಂದಿತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಮೊರಾರ್ಜಿ ದೇಸಾಯಿ ಅವರು ಏನು ಒಂದು ಕರೆ ಕೊಟ್ಟರು, ಅದಕ್ಕೆ ಇಡೀ ದೇಶ ಸ್ಪಂದಿಸ್ತು. ಆ ರೀತಿ ರೈತಾಪಿ ವರ್ಗ, ಕಾರ್ಮಿಕ ವರ್ಗ ದೇಶದ ವಿಕಸಿತ ಭಾರತಕ್ಕೆ ಅವರ ಕೊಡುಗೆ ಕೊಡಲಿ ಅನ್ನೋ ಉದ್ದೇಶದಿಂದ ಎರಡು ತಿಂಗಳು ಇರೋದಿಲ್ಲ. ಎರಡು ತಿಂಗಳು ನಾವು ವಿ ಬಿ ಜಿ ರಾಮ್ಜಿ ಕಾರ್ಯಕ್ರಮಕ್ಕೆ ಅನುಮೋದನೆ ಕೊಟ್ಟಿರಲ್ಲ, ರಜೆ ಇರ್ತದೆ. ಹಿಂಗೆ ವ್ಯವಸ್ಥಿತವಾಗಿ ಎಲ್ಲರ ಅಭಿಪ್ರಾಯಗಳು ತಗೊಂಡು ಮಾಡಿರ್ತಕ್ಕಂಥ ಈ ಒಂದು ಒಳ್ಳೆಯ ಯೋಜನೆಗೆ ಅಡ್ಡಗಾಲಾಗ್ತಕ್ಕಂಥ ಕೆಲಸ. ಕೇವಲ ಹೆಸರು ಬದಲಾವಣೆ ಮಾಡಿದ್ದಾರೆ. ಅವ್ರಿಗೆ ಗಾಂಧಿ ಅಂದರೆ ಮಹಾತ್ಮ ಗಾಂಧಿ ಬೇಕಾಗಿಲ್ಲ, ಮಹಾತ್ಮ ಅಂದರೆ ನಮ್ಮ ಏನು ಬಾಪೂಜಿ ಅಂತ ಕ ಹೇಳ್ತೀವಲ್ಲ ಅವ್ರು ಬೇಕಾಗಿಲ್ಲ, ಗಾಂಧಿ ಹೆಸರು ಬೇಕು ಕಾಂಗ್ರೆಸ್ನವ್ರಿಗೆ ಅಷ್ಟೇ. ಅದು ಮಹಾತ್ಮ ಗಾಂಧಿ, ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈ ಗಾಂಧಿ ಮಾತ್ರ ಬೇಕು ಅವರಿಗೆ. ಆ ದೇಶದಲ್ಲಿ ಕಾಂಗ್ರೆಸ್ ಸರ್ವನಾಶ ಆಗ್ತಾ ಇದೆ, ಅದು ಕೂಡ ಅವ್ರಿಗೆ ಅರಿವಿಗೆ ಬರ್ತಾ ಇಲ್ಲ. ಇದು ಒಬ್ಬ ದೇಶಭಕ್ತರು ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಕೇಂದ್ರ ಸರ್ಕಾರ ಎಲ್ಲರೂ ಸೇರಿ, ಮೋದಿಜಿಯವರು, ಅಮಿತ್ ಶಾ ಅವರು, ಈಗಿನ ನಮ್ಮ ಅಧ್ಯಕ್ಷರು ನಬಿಲ್ ಅವರು, ನಿತಿನ್ ನಬಿಲ್ ಅವರು, ಅನೇಕ ಹಿರಿಯರು ಕೂಡ್ಕೊಂಡು ಮಾಡಿರ್ತಕ್ಕಂಥ ಯೋಜನೆ ಇದು. ಹಾಗಾಗಿ ಇದು ಅಡ್ಡಿಪಡಿಸಬಾರ್ದು, ಇದು ಜನರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಇದೇ ಏಳನೇ ತಾರೀಕು ಬರುವ ಶನಿವಾರ ನಾವು ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಾಗಾರವನ್ನು ಏರ್ಪಡಿಸಿದ್ದೀವಿ ನಮ್ಮ ಬಿ ಜೆ ಪಿ ಆಫೀಸ್ನಲ್ಲಿ. ಅದರ ಜೊತೆಗೆ ಪ್ರತಿ ಮಂಡಲದಲ್ಲೂ ಕೂಡ ಪ್ರ ಪ್ರತಿ ಬೂತಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಪ್ರತಿದಿನ ಒಂದು ತಿಂಗಳುಗಳ ಕಾಲ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತೀವಿ. ಇದಕ್ಕೆಲ್ಲ ನಮ್ಮ ಬಿ ಜೆ ಪಿ ಮುಖಂಡರುಗಳು, ದೇಶಭಕ್ತರು ಕೈ ಜೋಡಿಸ್ಬೇಕು ಅಂತೇಳಿ ವಿನಂತಿ ಮಾಡ್ತೇವೆ. ಹಂಗಾಗಿ ನಿಮ್ಮ ಹಣ ಇದ್ದಾಗ ನಿಮಗೆ ಜವಾಬ್ದಾರಿ ಇರ್ತದೆ, ಸ್ಟೇಟ್ಗೆ ಅಸೆಟ್ ಕ್ರಿಯೇಟ್ ಆಗುತ್ತೆ, ಮತ್ತು ಜನಗಳಿಗೆ ಕೆಲಸ ಸಿಗುತ್ತೆ. ವಿಕಸಿತ ಭಾರತದ ಕಡೆಗೆ ನಾವು ದಾಪುಗಾಲಿಡೋದಕ್ಕೋಸ್ಕರ ಎಲ್ಲ ಸೋರಿಕೆಯನ್ನು ತಡೆದು ವ್ಯವಸ್ಥಿತವಾದ ಕಾರ್ಯಕ್ರಮವನ್ನು ಮೋದಿಜಿಯವರು ಕೊಟ್ಟಿದ್ದಾರೆ.
ಹೌದು, ಕೇಂದ್ರ ಸರ್ಕಾರ ಯೋಜನೆ ತಂದರೆ ಅಧಿಕಾರ ಇರೋದು ಕಾಂಗ್ರೆಸ್ ಇವ್ರ ಕೈಯಲ್ಲಿ. ಇವ್ರು ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದರೆ ಏನು ಮಾಡ್ತೀರಿ ನೀವು?
ಹೇಳಿದ್ವಲ್ಲ ಸರ್, ಅಲ್ಲ ಮಾಡಬೇಕು ಅಂತ ಅದರಲ್ಲೆಲ್ಲ ಯೋಜನೆಗಳಿದ್ದಾವೆ. ಇಷ್ಟೇ ಕೆಲಸ ಇರಲಿ ಅಪ್ಪ, ಒಂದು ನಿಮಿಷ.
ನಾವು ಅಧಿಕಾರ ಇನ್ನು ಎರಡು ವರ್ಷ ಮಾಡಲ್ಲ ಸರ್.
ಅದಕ್ಕೆ ನೂರ ಇಪ್ಪತ್ತೈದು ದಿವಸ ಕಾಯಂ ಕೆಲಸ ಕೊಡಲೇಬೇಕು ಅನ್ನೋ ಕಾನೂನಿದೆ. ಅದು ಕೊಡದೇ ಇದ್ದರೆ, ಅದನ್ನು ಕಾರ್ಯರೂಪಕ್ಕೆ ತರದೇ ಇದ್ದರೆ ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಜನರ ಬಗ್ಗೆ ಬದ್ಧತೆ ಇಲ್ಲ, ಕಳಕಳಿ ಇಲ್ಲ, ಅದು ಕಾರ್ಯರೂಪಕ್ಕೆ ತರೋಕ್ಕೆ ಅವ್ರಿಗೆ ಆಡಳಿತದಲ್ಲಿ ಆಸಕ್ತಿ ಇಲ್ಲ, ವಿಫಲವಾಗಿದೆ ಅಂತ ಅದು ಜನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಏನೇನು ಕಾನೂನು ಯೋಜನೆಗಳಿದಾವೆ ಅದನ್ನೆಲ್ಲದೂ ಇದೆ. ಅದು ದುಡ್ಡು ಎಷ್ಟು ಬಿಡುಗಡೆ ಮಾಡಬೇಕು. ಈಗ ಪ್ರತಿಯೊಂದು ಎಂ ಪಿ ಲ್ಯಾಡ್ ಬರುತ್ತೆ, ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಬರೋಕ್ಕೆ ನೀವು ಫಸ್ಟ್ ಯೂಸೇಜ್ ಸರ್ಟಿಫಿಕೇಟ್ ಕೊಡಬೇಕು. ಒಬ್ಬರು ಈಗ ಯಾರು ನಮ್ಮ ರಾಧಾಕೃಷ್ಣ ಅವರು, ಎಲ್ಲಿ ಗುಲ್ಬರ್ಗಾ ಲೋಕಸಭಾ ಸದಸ್ಯರು, ಈಗ ಸದಸ್ಯರಾಗಿ ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ಒಂದು ರೂಪಾಯಿ ಯೋಜ ಇದಕ್ಕೆ ಅನುದಾನನೇ ಹಾಕಿಲ್ಲ ಎಂ ಪಿ ಲ್ಯಾಡಲ್ಲಿ. ಗುಲ್ಬರ್ಗಾ ಲೋಕಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ರೂಪಾಯಿ ಎಂ ಪಿ ಲ್ಯಾಡ್ ಖರ್ಚು ಮಾಡಿಲ್ಲ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಅದು ಇದು ನೂರ ಒಂದು ಹೇಳಕ್ ಹೋಗಲ್ಲ. ನಿಮಗೆ ಒಂದು ರೂಪಾಯಿ ಒಬ್ಬ ಲೋಕಸಭಾ ಸದಸ್ಯರು ಖರ್ಚು ಮಾಡಿಲ್ಲ, ಕಾಂಗ್ರೆಸ್ ಲೋಕಸಭಾ ಸದಸ್ಯರು.
ಸರ್, ನೀವು ಹೇಳೋದೆಲ್ಲ ಸರಿ.
ಅದಕ್ಕೆ ಯೂಸೇಜ್ ಸರ್ಟಿಫಿಕೇಟ್ ಕೊಡ್ಬೇಕು, ಸಿಸ್ಟಮ್ ಇದೆ. ಅದು ಯಾಕೆ ಉದ್ದೇಶ ಅಂದರೆ ಜನರಿಗೆ ಮುಟ್ಲಿ, ಕೆಲಸ ಕಾರ್ಯಗಳು ಆಗಲಿ ಅಂತ. ಇದನ್ನು ಚುನಾಯಿತ ಪ್ರತಿನಿಧಿಗಳು ನಿಮ್ಮಂಥವ್ರು ನಮ್ಮಂಥವ್ರು ಜನರಿಗೆ ತಿಳಿಸ್ಬೇಕು, ವ್ಯವಸ್ಥಿತವಾಗಿ ಕೆಲಸ ಮಾಡಬೇಕು.
ಹೌದು ಸರ್, ನಿಮ್ಮದು
ಪರವಾಗಿ ಕೆಲಸ ಏನಿದೆ ಅದು ನಾವು ಹಕ್ಕು ಹೋರಾಟ ಮಾಡ್ತೀವಿ, ಹಕ್ಕೊತ್ತಾಯ ಮಾಡಿ ನಾವು ಆ ಕೆಲಸ ಮಾಡ್ಸಕ್ಕಂಥ ಕೆಲಸವನ್ನು ನಾವು ಮುಖಂಡರುಗಳು ಮಾಡ್ತೀವಿ.
ನೀವು ಹೋರಾಟ ಮಾಡೋದ್ರ
ಬಂದ ತಕ್ಷಣನೇ ನಾವು ಕೆಲಸ ಮಾಡೋದಕ್ಕೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಜನರಿಗೆ ತಿಳಿಸಿ ಕೆಲಸ ಮಾಡ್ತೀವಿ.
ರಾಜ್ಯ ಸರ್ಕಾರ ಜಾಹೀರಾತು ಕೊಡ್ತು,
ಲೈನ್ನಾಗೆ ಮುಖಪುಟದಲ್ಲೇ ಎಲ್ಲ ವೀಕಿದ್ದು ಇಲ್ಲ ಜಾ ಈ ದೇಶಾದ್ಯಂತ ನಾವು ಅದನ್ನು ಜನರಿಗೆ ಮುಟ್ಟಿಸ್ತೀವಿ.
ಹೇಳಿಕೆ ಐತಿ, ಜಾಹೀರಾತಲ್ಲ.
ಅದ್ರ ಜೊತೆಗೆ ಅವರಷ್ಟು ಅದ್ಧೂರಿಯಾಗಿ ಅಬ್ಬರವಾಗಿ ಸರ್ಕಾರಿ ಹಣವನ್ನು ಪೋಲ್ ಮಾಡಲ್ಲ. ಕಾಲ್ ಪೇಜು ಎಲ್ಲಿ ಬೇಕೋ ಅಲ್ಲಿ ಕೊಟ್ಟಿದ್ದಾರೆ, ನಾನೇ ನೋಡಿದ್ದೀನಿ.
ಸರ್, ಈಗ ನರೇಗಾ ಯೋಜನೆ ಒಳಗಡೆ.
ವ್ಯವಸ್ಥೆ ಲೋಪದೇಶ ನಿಮಗೂ ನಮಗೂ ಇದೆ.
ಎಲ್ಲ ಕಡೆ ಐತೆ, ಅವೇ ಮಾಡೋದು.
ಮಾತಾಡೋದಕ್ಕೆ ಚೆನ್ನಾಗೆ ಎಲ್ಲಿ ಕೆಲಸ ಆಗ್ಬೇಕು. ಈಗ ನೂರ ಇಪ್ಪತ್ತೈದು ದಿವಸ ಮಾಡಿದ್ರು.
ಅರ್ಜೆಂಟ್ ಆಗ್ಬೇಕು ಅಂದ್ರೆ ನಾಳೆ ಎಮ್ ಎಲ್ ಎ ಆದ್ರೆ ಮಲ್ಲಿಕಣ್ಣನ ಅದೇ ಮಾಡೋದು.
ವ್ಯವ ದುಡ್ಡು ಬಂದ್ರೆ ನಾನು ಯಾವ್ದು ಬಿಡಿಸ್ಕೊಡ್ತೀನಿ ಬಿಡಿಸ್ಕೊಡಲ್ಲ ಅಂತ ಗೊತ್ತಿದೆ, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಮಾಡೋದು ಹೆಂಗೆ?
ಕೆಲಸ ಆಗೋದ್ರ ಜೊತೆಗೆ ವಿನ್ ವಿನ್ ಸಿಚುವೇಶನ್ನು. ಅದಕ್ಕೆ ನಾವು ನೀವು ತಯಾರಾಗಬೇಕು. ನಾವು ನೀವು ಸೃಷ್ಟಿ ಮಾಡಿದ ವ್ಯವಸ್ಥೆ ಇದು. ಅನೇಕ ಅದನ್ನ ಸಾಧ್ಯವಾದಷ್ಟು ಸರಿ ಮಾಡಿ ಹೊಸ ಯೋಜನೆ ಬಂದ. ಇನ್ನೂ ಅದರಲ್ಲಿ ವಿಕಸಿತವಾದ ಯೋಜನೆ, ನೀವು ಅದ್ರದ್ದೆಲ್ಲ ಡೀಟೇಲ್ಸ್ ಕೊಡ್ತೀವಿ ಅವತ್ತು.
ಅವ್ರಿಗೆ ಸರ್, ಅದು
ಎಲ್ಲ ಈಗ ನಮ್ಮ ಕಾರ್ಯಕರ್ತರು ಹೇಳ್ತಾರೆ, ಆದ್ರೂ ನಾವು ಹೇಳಲಿ ಬಿಡ್ಲಿ, ಅವ್ರು ಇಟ್ಕೊಂಡು ಏನು ಇಟ್ಕೋಬೇಕು ಇಟ್ಕೊಂಡೇ ಮುಂದಕ್ಕೆ ಕೊಡೋದು. ಅವೆಲ್ಲ ಮುಂದಿನ ದಿನಗಳಲ್ಲಿ ಸರಿ ಆಗ್ತಾ ಹೋಗುತ್ತೆ,
ನೀನು ಬಡ್ಡಿ ಕೊಟ್ಬಿಟ್ಟು ಪಾಸ್ಬುಕ್ ನೀಡ್ಕೊಂಡಿರ್ತೀಯ, ಆದ್ರೂ ರೊಕ್ಕ ತಗೋಬೇಕಲ್ಲ.
ಸರಿ ಆಗ್ತಾ ಹೋಗುತ್ತೆ, ಸರಿ ಆಗ್ತಾ ಹೋಗುತ್ತೆ.
ಕೊಡ್ತಾರೆ. ಅದಕ್ಕೆಲ್ಲ ಕುದುರೆಗಳಿದ್ರೆ ಬೇಲಿ ಹಾಕಿರ್ತಾರೆ ಅದಕ್ಕೆ.
ಶಕ್ತಿ ಮೀರಿ ಅಣ್ಣ.
ಹಾಕಿರ್ತಾರೆ.